karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ನಾವೆಲ್ಲರೂ ಸಭೆಗೆ ಬಂದ್ವಿ. ಹತ್ತು ಗಂಟೆಗೆ ಸಭೆ ಸೂಚನೆ ಇತ್ತು. ಸುಮಾರು ಹತ್ತು ಇಪ್ಪತ್ತು, ಹತ್ತು ಮೂವತ್ತಷ್ಟರಲ್ಲಿ ನಾವೆಲ್ಲರೂ ಸಭೆಗೆ ಬಂದಾಗ ಸಭೆ ಆಗಲೇ ಮುಗಿದಿದೆ ಅಂತೇಳಿ ಕಚೇರಿಗೆ ಬೀಗ ಹಾಕಿದರು. ಸಭೆಯಲ್ಲಿ ಆರು ಜನ ನಿರ್ದೇಶಕರು ನಾವೆಲ್ಲರೂ ಒಟ್ಟಿಗೆ ಇದ್ದ, ಒಂದೇ ಸಲ ಬಂದಿದ್ವಿ. ಆದರೂ ಅವರು ಸಭೆ ಆಗಿದೆ ಅಂತೇಳಿ ವರದಿ ಮಾಡ್ಕೊಂಡಿದ್ದಾರೆ ಅಂತ ಸುದ್ದಿ ಬಂದಿದೆ. ಹಾಗೂ ಕಾರ್ಯದರ್ಶಿ ಅನುಪಸ್ಥಿತಿಯಲ್ಲಿ ಈ ಸಭೆ ಆಗಿದೆ. ಕಾರ್ಯದರ್ಶಿಗೆ ಅನಾರೋಗ್ಯ ಆಗಿ ಅವರು ಮೈಸೂರಿಗೆ ಹೋಗಿ ತಪಾಸಣೆಗೆ ಹೋಗಿ ಬಂದಿದ್ದಾರೆ. ಅವ್ರು ಸಭೆಗೆ ಬಂದಿಲ್ಲ ಹಾಗೂ ಯಾವುದೇ ರೆಸಲ್ಯೂಷನ್ನ ಕಾರ್ಯದರ್ಶಿ ಮಾಡಿಲ್ಲ. ಆದರೂ ಅವ್ರು ಮಾಡಿದ್ದಾರೆ ಅಂತೇಳಿ ದಾಖಲೆ ಮಾಡಿದ್ದಾರೆ. ಇದಿಷ್ಟು ಸರ್ಕಾರದ ಅಧಿಕಾರದ ದುರುಪಯೋಗ ಮಾಡಿಕೊಂಡು, ಸರ್ಕಾರಿ ಯಂತ್ರವನ್ನು ದುರುಪಯೋಗ ಮಾಡಿಕೊಂಡು ಈ ರೀತಿ ಮಾಡಿರ್ತಕ್ಕಂಥದ್ದು ಖಂಡನೀಯ. ಸೊಸೈಟಿಯ ವಿಷಯಕ್ಕೆ ಸಂಬಂಧಪಟ್ಟಂಗೆ ಈ ನಮ್ಮ ಚಕ್ಕೆರೆ ಸೊಸೈಟಿ ಕೇವಲ ಆರೇಳು ತಿಂಗಳ ಹಿಂದೆ ಚಾಲ್ತಿಗೆ ಬಂದಂಥದ್ದು. ಒಂದು ವರ್ಷದ ಅವಧಿಗೂ ಮೀರಿ ನಂತರದಲ್ಲಿ ಅವರು ಡೆಲಿಗೇಷನ್ಗೆ, ಪ್ರತಿನಿಧಿಗೆ ಅವಕಾಶ ಕೊಡಬೇಕು. ಸರ್ಕಾರಿ ಯಂತ್ರ ದುರುಪಯೋಗ ಆಗಿ ಒಂದು ವರ್ಷದ ಒಳಗಡೆ ಅಸ್ತಿತ್ವಕ್ಕೆ ಬಂದಂಥ ಸೊಸೈಟಿ ಆದ್ರೂ ಆ ಸೊಸೈಟಿಗೆ ಡೆಲಿಗೇಷನ್ ಕೊಟ್ಟಿದ್ದಾರೆ. ಕೊಟ್ಟಂಥ ಡೆಲಿಗೇಷನ್ನು ಕೂಡ ಪ್ರಜಾಪ್ರಭುತ್ವದ ಹಿನ್ನೆಲೆಯಲ್ಲಿ ಸರ ಸಹಕಾರಿ ಕ್ಷೇತ್ರ ತತ್ವದಲ್ಲಿ ಎಲ್ಲರೂ ಅಲ್ಲಿ ಪ್ರಸ್ತುತ ಇದ್ದು ಸಭೆ ನಡಿಬೇಕಿತ್ತು. ಸಭೆನೇ ನಡೀದೇನೆ ಸಭೆ ನಡೆದಿದೆ ಅಂತೇಳಿ ಒಂದು ವಿಚಾರವನ್ನು ಮಂಡಿಸಿರೋದು ತುಂಬ ಖಂಡನೀಯ. ಹೀಗೆ ಮಾಡ್ತಾ ಹೋದರೆ ಪ್ರಜಾಪ್ರಭುತ್ವ ಎಲ್ಲಿ ಉಳಿತದೆ ಹಾಗೂ ಸೊಸೈಟಿಯ ಸಹಕಾರಿ ಕ್ಷೇತ್ರದ ಮೂಲ ಉದ್ದೇಶ ಎಲ್ಲಿ ಈಡೇರುತ್ತೆ ಅಂತ ನಾನಾದರೂ ಭಾವಿಸ್ತೀನಿ.